ರಣಹೇಡಿ Pakistan ದ ನಾಯಕರ ಪುಕ್ಕಲುತನ ಮತ್ತೆ ಬಯಲು. ಮೈಕ್ ಹಿಡಿದು ಬಿಟ್ಟಿ ಪೋಸ್ ಕೊಡೋರು ಯುದ್ಧದ ಟೈಮ್ನಲ್ಲಿ ಮಂಗಮಾಯ. ರಣರಂಗವನ್ನೇ ಬಿಟ್ಟು ಓಡಿ ಹೋದ ಪಾಕ್ ಕಮಾಂಡರ್. ಬಂಕರ್ನಲ್ಲಿ ಅಡಗಿ ಕುಳಿತ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್. ಟರ್ಕಿಗೆ ಓಡಿ ಹೋಗಿದ್ರಂತೆ ಪಾಕ್ ಪ್ರಧಾನಿ. ತಮ್ಮನ್ನ ತಾವು ಬಚಾವ್ ಮಾಡಿಕೊಳ್ಳೋದಕ್ಕೆ ಎಸ್ಕೇಪ್ ಆದ ಉತ್ತರ ಕುಮಾರರು. ನಮಸ್ಕಾರ ವೀಕ್ಷಕರೇ, ಒಮ್ಮೆ ಈ ಫೋಟೋ ನೋಡಿ. ಇದು Pakistan ದ ಪ್ರಧಾನಿ ಶೆಹಬಾಜ್ ಶರೀಫ್. ಭಾರತ ಮತ್ತು Pakistan ದ ನಡುವೆ ಯುದ್ಧ ನಡೀತಿತ್ತಲ್ವಾ, ಆಗ Pakistan ನೇ ಜಯಬೇರಿ ಮೊಳಗಿಸ್ತು, Pakistan ನೇ ಯುದ್ಧದಲ್ಲಿ ಗೆದ್ಬಿಡ್ತು ಅಂತ ಹೇಳಿ ಯುದ್ಧದ ಟ್ಯಾಂಕರ್ನಲ್ಲಿ ನಿಂತ್ಕೊಂಡು ವಿಜಯೋತ್ಸವ ಆಚರಿಸಿದ್ರು. ಯುದ್ಧದಲ್ಲಿ ಯಾವ ದೇಶ ಗೆಲ್ತು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿರೋ ಸತ್ಯ. ಆದ್ರೆ Pakistan ಗೊತ್ತಲ್ಲ ನಿಮ್ಗೆ, ಅಲ್ಲಿರುವ ನಾಯಕರ ಬಾಲಿಶ ವರ್ತನೆ, ದುರಹಂಕಾರದ ವರ್ತನೆ. ಯುದ್ಧ ಗೆದ್ಬಿಟ್ವಿ ಅಂತ ಹೇಳೋ ಈ ನಾಯಕರು ಭಾರತ ಮತ್ತು Pakistan ದ ನಡುವೆ ಯುದ್ಧ ನಡಿಬೇಕಾದ್ರೆ ಎಲ್ಲಿದ್ರು ಗೊತ್ತಾ? ನನ್ನ ದೇಶದ ಪ್ರಧಾನಿ, ನನ್ನ ದೇಶದ ಸೇನಾ ಮುಖ್ಯಸ್ಥರು, ಹಾಗೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರರು ಎಲ್ಲರೂ ಕೂಡ ಆನ್ ಫೀಲ್ಡ್ನಲ್ಲಿ ಕೂತು ನಮ್ಮ ದೇಶದ ಸೇನೆಯನ್ನ ಹುರಿದುಂಬಿಸ್ತಿರುವಾಗ, ನಮ್ಮ ಸೈನಿಕರಿಗೆ ಆತ್ಮಸ್ಥೈರ್ಯವನ್ನ ತುಂಬ್ತಿರುವಾಗ, ಈ ಕಡೆ ನಮ್ಮ ಶತ್ರು ದೇಶದ ನಾಯಕರು, ಸೋ ಕಾಲ್ಡ್ ಪಾಕ್ ಪ್ರಧಾನಿ, ಅಲ್ಲಿನ ಸೇನಾ ಮುಖ್ಯಸ್ಥರು ಎಲ್ಲಿ ಓಡೋಗಿದ್ರು ಗೊತ್ತಾ? ತಮ್ಮ ಸೈನಿಕರಿಗೆ ಮನೋಸ್ಥೈರ್ಯ ತುಂಬಬೇಕಾದವರು, ತಮ್ಮ ಸೈನಿಕರ ಬೆನ್ನಿಗೆ ನಿಲ್ಬೇಕಾದವರು, ತಮ್ಮ ಸೈನಿಕರಿಗೆ ಆತ್ಮವಿಶ್ವಾಸವನ್ನ ತುಂಬಬೇಕಾದವರು ತಾವೇನೆ ರಣರಂಗವನ್ನ ಬಿಟ್ಟು ಎದ್ನೋ ಬಿದ್ನೋ ಅಂತ ಓಡ್ ಹೋಗಿದ್ರು ಈ Pakistan ದ ನಾಯಕರು. ಭಾರತದ ಪವರ್ಫುಲ್ ದಾಳಿಗೆ Pakistan ದ ಫ್ರಂಟ್ ಲೈನ್ ನಾಯಕರು ತಮ್ಮ ಜೀವ ಉಳಿಸ್ಕೊಂಡ್ರೆ ಸಾಕಪ್ಪ ಅಂತ ಹೇಳಿ ಹಿಂದಿನ ಬಾಗಿಲಿನ ಮೂಲಕ ಓಡ್ ಹೋಗಿದ್ರು. ಅದಕ್ಕೆ ಸಂಬಂಧಿಸಿದ ಕೆಲವೊಂದು ಉದಾಹರಣೆಗಳನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಭಾರತದ ಆರ್ಮಿ ನಡೆಸಿದಂತಹ ಆಪರೇಷನ್ ಸಿಂಧೂರ ಲೈನ್ ಆಫ್ ಕಂಟ್ರೋಲ್ನಲ್ಲಿರುವ ಉಗ್ರರ ನೆಲೆಗಳನ್ನ ಮಾತ್ರ ಧ್ವಂಸ ಮಾಡಿರಲಿಲ್ಲ, Pakistan ದ ಸೇನೆಯನ್ನು ಕೂಡ ಕಂಪ್ಲೀಟ್ಲಿ ಶೇಕ್ ಶೇಕ್ ಮಾಡಿತ್ತು. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, Pakistan ದ ಕಮಾಂಡರ್ ತನ್ನ ಸೈನಿಕರ ಬೆನ್ನಿಗೆ ನಿಲ್ಲಬೇಕಾಗಿದ್ದವನೇ ತನ್ನ ಜೀವ ಉಳಿಸ್ಕೊಂಡ್ರೆ ಸಾಕಪ್ಪ ಅಂತ ಹೇಳಿ ಓಡ್ ಹೋಗಿದ್ದ. ಭಾರತದ ಆರ್ಮಿಯ ಮಾಹಿತಿ ಪ್ರಕಾರ Pakistan ದ ಪಿಒಕೆಯಲ್ಲಿರುವಂತಹ ಮುಜಾಫರಾಬಾದ್ನಲ್ಲಿ ಸೇವೆ ಸಲ್ಲಿಸ್ತಿದ್ದ ಎಪ್ಪತ್ತೈದನೇ ಇನ್ಫ್ಯಾಂಟ್ರಿ ಬ್ರಿಗೇಡ್ ಕಮಾಂಡರ್ ವಾಪಸ್ ಬರೋದಕ್ಕೆ ನಿರಾಕರಿಸಿದ್ದಂತೆ ಯುದ್ಧ ನಡೆಯೋ ಟೈಮ್ನಲ್ಲಿ. ಜೂನಿಯರ್ ಆಫೀಸರ್ ಒಬ್ನು ಅಲ್ಲಿನ ಕಮಾಂಡರ್ಗೆ ಕಾಲ್ ಮಾಡಿದಾಗ ಅವನೇನ್ ಹೇಳ್ತಾನೆ ಅಂತ ಹೇಳಿದ್ರೆ, ಜೂನಿಯರ್ ಆಫೀಸರ್ ಹೇಳ್ತಾನಂತೆ ಮತ್ತೆ ಆಪರೇಷನ್ ರೀಸ್ಟಾರ್ಟ್ ಆಗಿದೆ ಅಂತ ಹೇಳಿ. ಆಫೀಸ್ ಬಾಗಿಲು ತೆಗೆಯೋದನ್ನ ಆಮೇಲೆ ನೋಡ್ಕೊಳ್ಳೋಣ, ನೀವು ನಿಮ್ಮ ಜೀವವನ್ನ ಉಳಿಸ್ಕೊಳ್ಳಿ ಫಸ್ಟು, ಇದೇ ಮಾತನ್ನ ಅವನು ಹೇಳಿರೋದು. ನೀವು ನಿಮ್ಮ ಜೀವವನ್ನ ಫಸ್ಟ್ ಉಳಿಸ್ಕೊಳ್ಳಿ ಅಂತ ಹೇಳ್ಕೊಂಡು ಒಬ್ಬ ಸೇನಾಧಿಕಾರಿ ತನ್ನ ದೇಶ ಯುದ್ಧದ ಪರಿಸ್ಥಿತಿಲಿರುವಾಗ ಆಡುವಂತಹ ಮಾತ ಇದು. ಇದು ಉತ್ತರ ಕುಮಾರನ ಪೌರುಷನ ಮಾತು. ಇವನು ಸೈನಿಕರ ಬೆನ್ನ ಹಿಂದೆ ನಿಂತ್ಕೊಂಡು ಅವ್ರಿಗೆ ಕಾನ್ಫಿಡೆನ್ಸ್ ಕೊಡಬೇಕಾಗಿತ್ತು, ಅವರಿಗೆ ಗೈಡ್ಲೈನ್ಸ್ ಅನ್ನು ಕೊಡಬೇಕಾಗಿತ್ತು. ಆದ್ರೆ ತನ್ನ ಜೀವ ಉಳಿದ್ರೆ ಸಾಕಪ್ಪ ಅಂತ ಹೇಳಿ ಎಸ್ಕೇಪ್ ಆಗಿದ್ದ ಈ ಪುಣ್ಯಾತ್ಮ. ಈ ಬಗ್ಗೆ ಅಲ್ಲಿನ ಜೂನಿಯರ್ ಆಫೀಸರ್ ಒಬ್ನು ಹೇಳಿದ್ದ, ನಮ್ಮ ಕಮಾಂಡರ್ ಆಫೀಸರ್ ಓಡ್ ಹೋಗಿ ಅವಿತುಕೊಳ್ತಿದ್ದಾರೆ, ಮಸೀದಿಲಿ ನಮಾಜ್ ಮಾಡ್ತಿದ್ದಾರೆ, ತಮ್ಮ ಅಸಿಸ್ಟೆಂಟ್ ಒಬ್ನ ಕಳಿಸ್ಬಿಟ್ಟು ನಾನು ಆಮೇಲೆ ಬರ್ತೀನಿ, ಮೊದಲು ಯುದ್ಧ ಮುಗಿಲಿ ಅನ್ನೋ ಅರ್ಥದಲ್ಲಿ ಮಾತಾಡಿದ್ನಂತೆ ಈ ಕಮಾಂಡರ್. ಪರಿಸ್ಥಿತಿ ಎಲ್ಲ ಸರಿ ಹೋದ್ಮೇಲೆ ನಾನು ವಾಪಸ್ ಆಗ್ತೀನಿ ಅಂತ ಹೇಳಿದ್ನಂತೆ. ನೋಡಿ, Pakistan ದ ಸೇನಾಧಿಕಾರಿಯ ಮಾತಿದು. ಇನ್ನು ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ತನ್ನ ದೇಶ ಯುದ್ಧದ ಪರಿಸ್ಥಿತಿಲಿರುವಾಗ ಒಬ್ಬ ದೇಶದ ಪ್ರಧಾನಿಯಾದವನು ಏನ್ ಮಾಡ್ಬೇಕು ಹೇಳಿ? ಕುತ್ಕೊಂಡು ಅಲ್ಲಿ ಮಾನಿಟರ್ ಮಾಡ್ಬೇಕು ಸಿಚುವೇಶನ್, ಎಲ್ಲರಿಗೂ ಕೂಡ ಆದೇಶವನ್ನು ಕೊಡಬೇಕು. ಆದ್ರೆ ಇವನೇ ತನ್ನ ಜೀವವನ್ನ ಉಳಿಸಿಕೊಳ್ಳೋದಕ್ಕೆ ಟರ್ಕಿಗೆ ಓಡ್ ಹೋಗಿದ್ನಂತೆ. ಈ ರೀತಿ ಚರ್ಚೆಗಳು ಕೂಡ ಆ ಸಮಯದಲ್ಲಿ ನಡೆದಿತ್ತು. Pakistan ದ ಸಂಸದ ಒಬ್ಬ ತಾಹಿರ್ ಇಕ್ಬಾಲ್ ಅಂತ, ಇವನಂತೂ ಅಲ್ಲಿ ಪಾರ್ಲಿಮೆಂಟ್ನಲ್ಲಿ ಕಣ್ಣೀರೇ ಹಾಕ್ಬಿಟ್ಟಿದ್ದ, ಅಯ್ಯೋ ನಮ್ಮನ್ನ ಅಲ್ಲಾನೇ ಕಾಪಾಡಬೇಕು ಅಂತ. ಒಬ್ಬ ದೇಶದ ಜನಪ್ರತಿನಿಧಿ ಆಡೋ ಮಾತಾ ಇದು. ಭಾರತದ ಪವರ್ಫುಲ್ ದಾಳಿಗೆ Pakistan ಪೆತ್ತರುಗುಟ್ಟು ಹೋಗಿತ್ತು. Pakistan ಸೇನೆ ಮಾತ್ರ ಅಲ್ಲ, ಅಲ್ಲಿನ ಪ್ರಧಾನಿಗಳು ಸಂಸದರು ಕೂಡ ಶೇಕ್ ಆಗಿದ್ರು ಅನ್ನೋದಕ್ಕೆ ಇದೊಂದು ಘಟನೆ ಸಾಕಲ್ವಾ? ಇನ್ನು Pakistan ದ ಸೋ ಕಾಲ್ಡ್ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್, ಪೆಹಲ್ಗಾಮ್ನ ನರಮೇಧ ಏನಾಯ್ತಲ್ಲ ಅದಕ್ಕೆ ಪ್ರಚೋದನೆ ನೀಡ್ದವನೇ ಇವನು. ಆಗ ತನ್ನ ಧರ್ಮದ ಬಗ್ಗೆ ಪ್ರಚೋದನಾತ್ಮಕ ಭಾಷಣ ಮಾಡಿದವನು ಭಾರತ ಮತ್ತು Pakistan ದ ನಡುವೆ ಯುದ್ಧ ಆಗ್ಬೇಕಾದ್ರೆ ಎಲ್ಲಿರ್ಬೇಕಾಗಿತ್ತು? ಸೇನಾ ಮುಖ್ಯಸ್ಥ ಇವನು ರಣರಂಗದಲ್ಲಿರ್ಬೇಕಾಗಿತ್ತು. ಆದ್ರೆ ರಣಹೇಡಿಯ ರೀತಿ ಓಡ್ ಹೋಗಿ ರಾವಲ್ಪಿಂಡಿಯಲ್ಲಿ ಒಂದು ಬಂಕರ್ ಒಳಗೆ ಅಡ್ಕೊಂಡಿದ್ದ. ರಾವಲ್ಪಿಂಡಿ ಏರ್ ಬೇಸ್ ಮೇಲೆ ಭಾರತ ಅಟ್ಯಾಕ್ ಮಾಡಿದಾಗ ಎದ್ನೋ ಬಿದ್ನೋ ಅಂತ ಹೇಳಿ ತನ್ನ ಜೀವವನ್ನ ಉಳಿಸ್ಕೊಳ್ಳೋದಕ್ಕೆ ತಾನು ಹೋಗಿ ಬಂಕರ್ನಲ್ಲಿ ಅಡ್ಕೊಂಡಿದ್ದ. ಇದೇ ರಾವಲ್ಪಿಂಡಿಯಲ್ಲಿ ಆರ್ಮಿ ಹೆಡ್ ಕ್ವಾರ್ಟರ್ಸ್ ಇತ್ತು. ಎಷ್ಟರ ಮಟ್ಟಿಗೆ ಹೆದರ್ಕೊಂಡಿದ್ದಾನೆ ಇವನು ಭಾರತದ ದಾಳಿಗೆ ಅಂದ್ರೆ ಎಲ್ಲ ಹೆಡ್ ಕ್ವಾರ್ಟರ್ಸ್ನ ಇಸ್ಲಾಮಾಬಾದ್ಗೆ ಶಿಫ್ಟ್ ಮಾಡಿದ್ದಾನೆ. ಮೈಕ್ ಸಿಕ್ಕರೆ ಸಾಕು ಕೈಗೆ, ಬಾಯಲ್ಲಿ ಬಿಟ್ಟಿ ಭಾಷಣ ಮಾಡೋರು ಇವರು. ನಮ್ಮ ದೇಶ ಗೆದ್ದೇ ಬಿಡ್ತು, ನಮ್ಮ ದೇಶನ ಸೋಲ್ಸೋದಕ್ಕೆ ಸಾಧ್ಯ ಇಲ್ಲ, ನಾವು ಭಾರತದ ಮಿಸೈಲ್ನ ಹೊಡೆದುರುಳಿಸಿದ್ವಿ, ನಾವು ಭಾರತದ ಕ್ಷಿಪಣಿನ ಹೊಡೆದುರುಳಿಸಿದ್ವಿ, ಎಸ್ ಫೋರ್ ಹಂಡ್ರೆಡ್ನ ನಾವು ಛಿದ್ರ ಛಿದ್ರ ಮಾಡಿದ್ವಿ ಅಂತ ಹೇಳಿ ಬಾಯಲ್ಲಿ ಬೊಗಳೆ ಬಿಟ್ಟಿದ್ದೇ ಬಿಟ್ಟಿದ್ದು. ಆದ್ರೆ ಎಕ್ಸಾಕ್ಟ್ ಸಿಚುವೇಶನ್ ಏನಪ್ಪಾ ಅಂತ ಹೇಳಿದ್ರೆ, ಯುದ್ಧ ನಡಿಬೇಕಾದ್ರೆ ಇವರ ಸೇನಾ ಮುಖ್ಯಸ್ಥರು, ಇವರ ಪಾಕ್ ಪ್ರಧಾನಿ ಎಲ್ಲರೂ ಕೂಡ ಪುಕ್ಕಲುತನ ತೋರಿಸಿದ್ರು, ಹೇಡಿತನವನ್ನ ತೋರಿಸಿದ್ರು, ಎಲ್ಲರೂ ಕೂಡ ಎಸ್ಕೇಪ್ ಆದ್ರು ತಮ್ಮನ್ನ ತಾವು ಬಚಾವ್ ಮಾಡ್ಕೊಳ್ಳೋದಕ್ಕೆ. ಇದು ಇವರ ಹೇಡಿತನ, ಇದು ಇವರ ನರಿಬುದ್ಧಿ, ಪಾಕ್ ಖಂಡಿತನ. ಬಾಯಲ್ಲಿ ಮಾತನಾಡೋದು ಬಿಟ್ರೆ ಪರಿಸ್ಥಿತಿ ಎದುರಾದಾಗ, ಯುದ್ಧದ ಪರಿಸ್ಥಿತಿ ಎದುರಾದಾಗ ಇವರೆಲ್ಲರೂ ತೋರಿಸಿದ್ದು ಕೂಡ ಉತ್ತರ ಕುಮಾರನ ಪೌರುಷ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ hosadigantha digital ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.